ಬಂಧುಗಳೇ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಕೆಟ್ಟ ಸಂಸ್ಕೃತಿಯನ್ನ ಹುಟ್ಟಾಕ್ತಾ ಇದ್ದಾರೆ. ಇವತ್ತು ಈ ಕೆಟ್ಟ ಸಂಸ್ಕೃತಿ ಏನಪ್ಪಾ ಅಂದ್ರೆ, ಇವತ್ತು ಇವತ್ತು ಬಿಜೆಪಿ ಕೇಂದ್ರ ಸರ್ಕಾರದ ಮೋದಿ ಸರ್ಕಾರ, ಇವತ್ತು ಮೋದಿಯವರ ಕುತಂತ್ರದಿಂದ ಇವತ್ತು ರಾಜ್ಯಪಾಲರು ನಮ್ಮ ನಾಯಕರಾಗಿರುವಂತ ಸಿದ್ದರಾಮಯ್ಯ ಸಾಹೇಬರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಹಿಂದೂದ ಅಲ್ಪಸಂಖ್ಯಾತ ದಲಿತ ಇಡೀ ರಾಜ್ಯದಲ್ಲಿರುವಂತಹ ಬಡವರ ಏಕೈಕ ನಾಯಕ ಯಾರಾದ್ರೂ ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು. ಇವತ್ತು ಎಲ್ಲರನ್ನ, ಎಲ್ಲ ಜಾತಿ, ಎಲ್ಲ ಜನರನ್ನ ಏನು ಅಣ್ಣ ಬಸವಣ್ಣನವರ ಮಾದರಿಯಲ್ಲಿ ಈ ರಾಜ್ಯಕ್ಕೆ ನ್ಯಾಯ, ಈ ರಾಜ್ಯಕ್ಕೆ ಅಧಿಕಾರವನ್ನ ಕೊಟ್ಟಂತ ನಾಯಕ ಯಾರಾದ್ರೂ ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು. ಇವತ್ತು ಈ ರಾಜ್ಯದಲ್ಲಿರುವಂತಹ ಬಡವರಿಗೆ, ಈ ರಾಜ್ಯದಲ್ಲಿರುವಂತಹ ರೈತರಿಗೆ, ಈ ರಾಜ್ಯದಲ್ಲಿರುವಂತಹ ಕೂಲಿ ಕಾರ್ಮಿಕರಿಗೆ, ಇವತ್ತು ಈ ರಾಜ್ಯದಲ್ಲಿರುವಂತಹ ಪ್ರತಿಯೊಬ್ಬ ನಾಗರಿಕರಿಗೆ ಇವತ್ತು ಭಾಗ್ಯಗಳ ಯೋಜನೆ, ಭಾಗ್ಯಗಳ ದಾತ ಇವತ್ತು ಸಿದ್ದರಾಮಯ್ಯ ಸಾಹೇಬರು. ಇವತ್ತು ಬಡವರ ಪಾಲಿನ ದೇವರು. ಇವತ್ತು ಹಿಂದೂದ ಅಲ್ಪಸಂಖ್ಯಾತ ಅಷ್ಟೇ ಅಲ್ಲ, ಇಡೀ ಎಲ್ಲ ಈ ರಾಜ್ಯದಲ್ಲಿರುವಂತಹ ಎಲ್ಲ ವರ್ಗದಲ್ಲಿರುವಂತಹ ಬಡವರಿಗೆ ಇವತ್ತು ದೇವರ ರೂಪದಲ್ಲಿ ಇವತ್ತು ಈ ರಾಜ್ಯದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಅಧಿಕಾರ ನಡೆಸ್ತಾ ಇದ್ದಾರೆ. ಬಂಧುಗಳೇ, ಇವತ್ತು ಇಂತಹ ಒಬ್ಬ ನಿಷ್ಠಾವಂತ ನಾಯಕರಿಗೆ ಇವತ್ತು ನೋಟಿಸ್ ಕೊಡುವ ಮೂಲಕ ಕುತಂತ್ರವನ್ನ ಇವತ್ತು ಸಾಬೀತಾಗ್ತಾ ಇದೆ. ಇವತ್ತು ಬಿಜೆಪಿ ಅವರಿಗೆ ನಾನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಏನು ಬಿ I H Vijayendra ಅವರು, ಬಿಜೆಪಿಯ ರಾಜ್ಯ ಅಧ್ಯಕ್ಷ, ಇವತ್ತು ವಿಜಯೇಂದ್ರ ಅವರೇ, ಕಲಬುರಗಿಯಲ್ಲಿ ನಿಮ್ದು ಎಷ್ಟು ಆಸ್ತಿ ಅದ, ಇದು ಎಲ್ಲ ನಮ್ಮಲ್ಲಿ ಕಲಬುರಗಿ ಇದ್ದವ್ರಿಗೆ ಗೊತ್ತದ. ಇವತ್ತ ನಿಮ್ಮ ಮಾವನ ಮನೆ ಕಲಬುರಗಿ, ಬಿಜೆಪಿ ರಾಜ್ಯ ಅಧ್ಯಕ್ಷರ ಮಾವನ ಮನೆ ಕಲಬುರಗಿ, ಇಲ್ಲಿ ನಿಮ್ದು ಎಷ್ಟು ಆಸ್ತಿ ಮಾಡಿರಂತ ಹೇಳಿ ಇಲ್ಲಿರೋ ಎಲ್ಲರಿಗೂ ಗೊತ್ತದ. ಇಷ್ಟೆಲ್ಲ ನೀವು ಕುತಂತ್ರ ಮಾರ್ಗದಿಂದ ಇವತ್ತು ನಿಮ್ಮ ತಂದೆಯವರ ಹೋರಾಟದ ಮೂಲಕ ಬಂದಾರು, ಇಷ್ಟೊಂದು ಆಸ್ತಿ ಸಂಪಾದಿಸಿದ್ರಲ್ಲ, ನೀವು ಯಾವ ಮಾರ್ಗದಿಂದ ಸಂಪಾದಿಸಿದ್ರಿ, ಯಾವ ಬಿಸ್ನೆಸ್ ಮಾಡಿರಿ? ಇವತ್ತು ಜೆಡಿಎಸ್ ನ ರಾಷ್ಟ್ರೀಯ ಅಧ್ಯಕ್ಷ ದೇವೇಗೌಡರು, ಇವತ್ತು ದೇವೇಗೌಡರು ಮೊದಲು ಇಂಜಿನಿಯರ್ ಆದವರು. ಇವತ್ತು ಇಡೀ ಬೆಂಗಳೂರು ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಆಸ್ತಿ, ಅತಿ ಹೆಚ್ಚು ಭ್ರಷ್ಟಾಚಾರ ಮಾಡೋರು ಯಾರು ಇದ್ರೆ ಇವತ್ತು ಕುಮಾರಸ್ವಾಮಿ.
ಇವತ್ತು ಕಳೆದ ಸರ್ಕಾರ ಬಿಜೆಪಿ ಸರ್ಕಾರ ನಲವತ್ತು ಪರ್ಸೆಂಟ್ ಸರ್ಕಾರ ಈ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶಕ್ಕೆ ನಲವತ್ತು ಪರ್ಸೆಂಟ್ ಸುದ್ದಿ ಮಾಡಿದ ಯಾವ್ದಪ್ಪ ಅಂದ್ರ ಬಿಜೆಪಿ ಸರ್ಕಾರ. ಇವತ್ತು ನಲವತ್ತು ಪರ್ಸೆಂಟ್ ಸರ್ಕಾರ ಅಂತ ನಿಮಗೆ ಬಿರುದಕ್ಕೆ ಒಂದದ ಅಂತ ಒಂದು ಭ್ರಷ್ಟ ಆಡಳಿತ ಮಾಡಿದಂತ ಸರ್ಕಾರ ಇವತ್ತು ಕುತಂತ್ರದಿಂದ ಈ ರಾಜ್ಯದಲ್ಲಿರುವಂತಹ ಬಡ ಜನರಿಗೆ, ಈ ರಾಜ್ಯದಲ್ಲಿರುವಂತಹ ಏನು ರೈತರಿಗೆ ಎಲ್ಲಾ ಯೋಜನೆಗಳನ್ನು ಏನು ಕೊಡ್ತಾ ಇದ್ದಾರಲ್ಲ ಸಿದ್ದರಾಮಯ್ಯನವರು, ಅದು ಬಡವರ ಮನೆಗೆ ಮುಟ್ತಾ ಇದೆ. ಇವರು ಕೊಟ್ಟಂತ ಯೋಜನೆ ಬಡವರ ಮನೆ ಮುಟ್ತಾ ಇದೆ. ಇದಕ್ಕಾಗಿ ಬಿಜೆಪಿ ಅವ್ರ ಹೊಟ್ಟೆ ಬೆಂಕಿ ಬಿದ್ದದ, ಅದಕ್ಕಾಗಿ ಜೆಡಿಎಸ್ ಅವ್ರ ಹೊಟ್ಟೆ ಬೆಂಕಿ ಬಿದ್ದದ. ಏನಾರು ಮಾಡ್ಬೇಕು, ಸಿದ್ದರಾಮಯ್ಯ ಸಾಹೇಬ್ಗೆ ನೋಟಿಸ್ ಕೊಟ್ಟು ಕೆಳಗೆ ಇಳಿಸ್ಬೇಕು, ಮತ್ತೇನಪ್ಪಾ ಅಂದ್ರೆ ಭ್ರಷ್ಟಾಚಾರ ಮುಂದುವರಿಸ್ಬೇಕಂತ ಹೇಳಿ ಇವತ್ತು ಇವರು ಕುತಂತ್ರ ಮಾಡ್ತಾ ಇದ್ದಾರೆ. ಇದನ್ನು ನಾವು ಸಹಿಸೋದಿಲ್ಲ. ಈ ರಾಜ್ಯದಲ್ಲಿರುವಂತ ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿಗಳಾದ ನಾವು ಇವತ್ತು ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಇವತ್ತು ಏನು ಮೋದಿ ಅವರೇ, ಇವತ್ತು ಹತ್ತು ವರ್ಷ ನಿಮ್ಮ ಆಡಳಿತ ನೋಡಿದ್ದೀವಿ. ಇವತ್ತು ಯಾವುದೇ ಒಬ್ಬ ಬಡವನಿಗೆ ಒಂದು ಯೋಜನೆ ಕೊಡಲಿಲ್ಲ, ಯಾವುದೇ ಒಂದು ರೈತರಿಗೆ ಒಂದು ಯೋಜನೆ ಕೊಡಲಿಲ್ಲ. ನಿಜವಾದ ಭ್ರಷ್ಟ ಸರ್ಕಾರ ಯಾವ್ದಾದಿದ್ರೆ ಅದು ಮೋದಿಯವರ ಕೇಂದ್ರ ಸರ್ಕಾರ. ಇವತ್ತು ಬಡವರ ಮನೆ ಪಾಲಿಗೆ ಬಡವರ ಮನೆ ಮುಚ್ಚುವ ಸರ್ಕಾರ ಯಾವ್ದಂದ್ರೆ ಅದು ಮೋದಿಯವರ ಬಿಜೆಪಿ ಸರ್ಕಾರ. ಇವರ ಬಡವರ ಮನೆ ಬಾಗಿಲು ತೆರೆಸುವ ಸರ್ಕಾರ ಯಾವುದು ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ ಸರ್ಕಾರ. ಬಡವರಿಗೆ ರಕ್ಷಣೆ ಅನ್ನ ನೀಡೋ ಸರ್ಕಾರ ಯಾವುದು ಅಂದ್ರೆ ಅದು ಸಿದ್ದರಾಮಯ್ಯನ ಸರ್ಕಾರ. ಅದಕ್ಕಾಗಿ ನಾವು ಏನಾದರೂ ನೀವು ಮುಂದುವರೆದರೆ ಇವತ್ತು ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ರಾಷ್ಟ್ರದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತದೆ. ಸಿದ್ದರಾಮಯ್ಯನವ್ರಿಗೆ ಏನಾದ್ರೂ ನೀವು ಕೆಳಗಿಳಿಸುವ ಪ್ರಯತ್ನ ಮಾಡಿದ್ರೆ ಮೋದಿ ಅವರಿಗೆ ಮನೆ ಕಳಿಸುವ ಕೆಲಸ ಇವತ್ತು ನಾವೆಲ್ಲರೂ ಮಾಡ್ತೇವೆ. ಇವತ್ತು ಬಿಜೆಪಿ ಭ್ರಷ್ಟರಿಗೆ ತಕ್ಕ ಪಾಠ ಕಲಿಸ್ತೇವೆ. ಈ ಬಿಜೆಪಿಗೆ ಇವತ್ತು ರಾಜ್ಯದಲ್ಲಿ ತಕ್ಕ ಪಾಠ ಕಲಿಸಿದ್ದಾರೆ. ಆದರೂ ಕೂಡ ಕುತಂತ್ರದಿಂದ ಇವತ್ತು ಈ ಒಂದು ಕುತಂತ್ರ ಮಾಡ್ತಾ ಇದ್ದಾರೆ. ಬಂಧುಗಳು, ನೀವೆಲ್ಲ ಶಾಂತತೆ ಕಾಪಾಡಬೇಕು, ಕೂತ್ಕೋಬೇಕು. ಇವತ್ತು ನಾವು ಇಲ್ಲಿ ಏನು ಸೇರಿದ್ದೇವೆ, ಸಿದ್ದರಾಮಯ್ಯನವರ ನಿಜವಾದ ಅಭಿಮಾನಿಗಳು ನಾವೆಲ್ಲ, ಎಲ್ಲ ಜಾತಿ ಎಲ್ಲ ಜನರು ನಾವಿಲ್ಲಿ ಸೇರ್ತೇವೆ, ಅವರ ಅಭಿಮಾನಿಗಳಿದ್ದೇವೆ. ನಾವೆಲ್ಲರೂ ಶಾಂತ ರೀತಿಯಿಂದ ಯಾವುದೇ ಕುತಂತ್ರ ಮಾಡದೆ ನಾವೆಲ್ಲರೂ ಶಾಂತತೆಯಿಂದ ಇಲ್ಲಿ ಎಲ್ಲರೂ ಸೇರ್ಬೇಕು. ಈಗ ನಾವು ಏನು ಈ ಬಿಜೆಪಿ ಸರ್ಕಾರಕ್ಕೆ ಇವತ್ತು ಕಲಬುರಗಿಯಿಂದ ಬಿಜೆಪಿ ಸರ್ಕಾರಕ್ಕೆ ಜೆಡಿಎಸ್ ನ ಕುಮಾರಸ್ವಾಮಿಗೆ ನಮ್ಮ ಕಲಬುರಗಿಯಿಂದ ಸಂದೇಶವನ್ನು ಕಳಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಿಮ್ಮ ಭವಿಷ್ಯ ನೆಟ್ಟಗಿರ್ಬೇಕಂದ್ರೆ ನೀವು ಸಿದ್ದರಾಮಯ್ಯ ತಂಟೆಗೆ ಹೋಗಬಾರ್ದು. ಇವತ್ತು ಈ ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನಿಮ್ಮ ಆಡಳಿತ ನೀವೇನು ಕುತಂತ್ರ ಸರ್ಕಾರ ಮುಂದುವರಿಬೇಕಂದ್ರೆ ಇವತ್ತು ಬಿಜೆಪಿ ನೀವೆಲ್ಲ ಸಿದ್ದರಾಮಯ್ಯ ಸಾಹೇಬ್ರ ತಂಟೆಗೆ ಹೋಗಬೇಡ್ರಿ. ಏನಾದ್ರೂ ಸಿದ್ದರಾಮಯ್ಯ ತಂಟೆಗೆ ಹೋದ್ರೆ ಇವತ್ತು ನೀವೆಲ್ಲ ಮನೆ ಕಳಿಸೋ ಕೆಲಸ ಈ ರಾಜ್ಯದಲ್ಲಿರುವಂತ ಎಲ್ಲ ಸಿದ್ದರಾಮಯ್ಯ ಅಭಿಮಾನಿಗಳು ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತನಾಡುವ ಅವಕಾಶ ಕೊಟ್ಟಂತ ನಮ್ಮ.